ಮಾಡಲಾಯಿತು. ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ಇವತ್ತು ನಾವು ಸುಪ್ರೀಂ ಕೋರ್ಟ್ದಲ್ಲಿ ಏನು ಸದಾಶಿವ ಆಯೋಗ, ನಮ್ಮ ನಾಗಮೋಹನ್ ದಾಸ್ ವರದಿ ಜಾರಿಯಾಗಿತ್ತಲ್ಲ, ಇದು ಸುಪ್ರೀಂ ಕೋರ್ಟ್ದಾಗ ನಮ್ಮ ಪರವಾಗಿ ಹೋರಾಟ ಮಾಡಿರುವಂಥ ಯಾರಾದರೂ ನಾಯಕ ಇದ್ದರೆ ಅದು ನರೇಂದ್ರ ಮೋದಿ ಅಂತೇಳಿ ನಮ್ಮ ನಾಯಕರೆಲ್ಲ ನಮ್ಗೆ ತಿಳಿಸ್ಕೊಟ್ರು. ಇದೇ ರೀತಿಯಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವು ಸಹಿತ ಈ ಒಂದು ಏನು BJP ಒಳ ಮೀಸಲಾತಿಗಾಗಿ ಎಷ್ಟು ಸಪೋರ್ಟ್ ಮಾಡಿದೆ ಅನ್ನೋದನ್ನು ನಾವೆಲ್ಲರೂ ಬಹಿರಂಗಪಡಿಸ್ಬೇಕಂತೇಳಿ ನಮ್ಮ ನಾಯಕರು ಹೇಳಿದ್ದಾರೆ. ಅದೇ ರೀತಿಯಾಗಿ ಅವರ ನಿರ್ದೇಶನದಂತೆ ನಾವು ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹಿತ ಪ್ರೆಸ್ ಮೀಟ್ ಮಾಡೋದರ ಮೂಲಕ ನಾವು ಈ ಒಳ ಮೀಸಲಾತಿ ಬಗ್ಗೆ ಹೇಳ್ತೀವಿ. ಇನ್ನೊಂದು ವಿಷಯ ಏನಂದರೆ, ನಾವು 40 ವರ್ಷ ಆಯಿತು, ನಮ್ಮ ಏನು ಹಿಂದಿನ ಹಿರಿಯರು ಹೋರಾಟ ಮಾಡಿಕೊಂಡು ಈ ಮೀಸಲಾತಿ ಸಿಕ್ಕಿದೆ. ಆದರೆ ನಮಗೆ ಏನು ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಇನ್ನೂ ನಮ್ಗೆ 7% ಅಥವಾ 8% ಕೊಡಬೇಕಾಗಿತ್ತು. ಆದರೆ ಮತ್ತು ಸಹಿತ ನಮಗೆ ಅನ್ಯಾಯ ಮಾಡಿದಾರೆ, 6% ಕೊಟ್ಟು.
ಯಾವ ಸಮುದಾಯ ಸರ್? ಯಾವ ಸಮುದಾಯಕ್ಕೆ?
ಮಾದಿಗ ಸಮುದಾಯ. 6% ಕೊಟ್ಟು ನಮಗೆ ಇನ್ನೂ ಅನ್ಯಾಯವಾಗಿದೆ ಹೊರತಾಗಿ ನಮಗಿದೇನು ಖುಷಿ ತಂದಿಲ್ಲ. ಯಾಕಂದ್ರೆ ನಮ್ಮ ಸಮುದಾಯ ಬಹಳ ಜನಸಂಖ್ಯೆ ಇದೆ. ನಾವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಸದೃಢ ಆಗಬೇಕಾದ್ರೆ ನಮಗೆ 8% ಅಥವಾ 7% ಕೊಡಬೇಕಂತೇಳಿ ಮೀಸಲಾತಿಯನ್ನು ನಾವು ಆಗ್ರಹಪಡಿಸ್ತೀವಿ. ಹಾಗೂ ಏನು ಅಲೆಮಾರಿ ಸಮುದಾಯದನ್ನು ಏನು ಸರ್ಕಾರ ಬಿಟ್ಟಿದೆ, ಅವ್ರಿಗೂ ಸಹಿತ, ಯಾಕಂದ್ರೆ ಆ ಸಮುದಾಯ ಭಾಳ ಹಿಂದೆ ಉಳಿದಿರುವಂಥ ಸಮುದಾಯ, ಅವ್ರಿಗೂ ಸಹಿತ 1% ಮೀಸಲಾತಿಯನ್ನು ಕೊಡಬೇಕಂತೇಳಿ ನಾವು ಸರ್ಕಾರಕ್ಕೆ ವಿನಂತಿಗೊಳಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಈಶ್ವರ್ ಮಾರುತಿ ಗುರಜಿ.
ಏನಂದ್ರೆ ಅಲೆಮಾರಿಗಳು ಆಲ್ಮೋಸ್ಟ್ ದೊಡ್ಡ ಮಟ್ಟದಲ್ಲಿ ಒಂದು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅವರು ಮೀಸಲಾತಿಗೆ. ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲೂ ಅಷ್ಟೇ, ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಎಲ್ಲ ಅವ್ರು ಮಾಡ್ತಾ ಇದ್ದಾರೆ. ಸೊ ಇವಾಗ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ನೀವು ಈ ಒಂದು ಸಭೆಯಲ್ಲಿ ಏನ್ ನಿರ್ಣಯ ಕೈಗೊಂಡ್ರು? ಪ್ರಮುಖವಾಗಿ ಯಾವ ಎಷ್ಟು ಜನ ಭಾಗವಹಿಸಿದ್ರಿ, ಯಾರ್ಯಾರು ಬಂದಿದ್ರು? ರೆಡಿ.
ಸಾವಿರಾರು ಎಲ್ಲ ಜಿಲ್ಲೆಯಿಂದ, 31 ಜಿಲ್ಲೆಯಿಂದ ಎಲ್ಲ ಮಾದಿಗರು ಮುಖಂಡರು ಬಂದಿದ್ದರು, ಎಲ್ಲ ನಮ್ಮ ನಾಯಕರು ಬಂದಿದ್ದಾರೆ. ನಾವು ಅಲೆಮಾರಿಗಳ ಸಪೋರ್ಟ್ ಇದ್ದೀವಿ. ಅವ್ರ ಹೋರಾಟಕ್ಕೆ ನಮ್ಮ ಇಡೀ ಮಾದಿಗ ಸಮುದಾಯ ಅವ್ರ ಜೊತೆಗೆ ನಾವು ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಬೇರೆ ಏನೋ ಮಾತಾಡ್ತೀರಾ? ಸಾಕಲ್ಲ ಬೇರೆ?